Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆಯ ಆರು ಮತಗಟ್ಟೆಗಳ ಮತ ಎಣಿಕೆ ಕಾರ್ಯಕ್ರಮವು ಬುಧವಾರ ಬ್ಯಾಂಕ್ನ ಸಭಾಂಗಣದಲ್ಲಿ ಚುನಾವಣಾಧಿಕಾರಿ ಮಂಜುಳಾ ನೇತೃತ್ವದಲ್ಲಿ ನಡೆದಿದ್ದು, ಚುನಾವಣೆಯಲ್ಲಿ ಜಯಶೀಲರಾದ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಿದರು. ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಸಾಲಗಾರರ ಒಟ್ಟು ಸದಸ್ಯರು ಎರಡು ಸಾವಿರದ ಏಳ್ನೂರು ಇದ್ದು, ಸಾಲಗಾರರ ಸದಸ್ಯರು ಆರುನೂರ ಹದಿನಾಲ್ಕು ಇದ್ದು, ಒಟ್ಟು ಎರಡು ಸಾವಿರದ ಆರುನೂರ ಇಪ್ಪತ್ತೊಂದು ಜನ ಷೇರುದಾರರಿದ್ದು, ಹದಿನಾಲ್ಕು ಜನ ನಿರ್ದೇಶಕ ಸ್ಥಾನಕ್ಕೆ ಮತ್ತು ಒಂದು ಸ್ಥಾನ ನಾಮನಿರ್ದೇಶನ ಇದ್ದು, ಅದರಲ್ಲಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳು ಒಂಬತ್ತು ಸ್ಥಾನಗಳನ್ನು ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಐದು ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎಂಟು ಸ್ಥಾನಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಆರು ಸ್ಥಾನಗಳಲ್ಲಿ ಚುನಾವಣೆ ನಡೆದು ಮತದಾನ ಸಹ ನಡೆದಿತ್ತು. ಆರು ಸ್ಥಾನಗಳಲ್ಲಿ ಕೋಗಲೂರು ಕ್ಷೇತ್ರದಿಂದ ಎಸ್ ಬಿ ಶಿವಕುಮಾರ್, ಹೊದಿಗೆರೆ ಕ್ಷೇತ್ರದಿಂದ ಎಂ ಎಸ್ ಅಜ್ಜಪ್ಪ, ಹಾಗೆ ವಡ್ನಾಳ್ ಕ್ಷೇತ್ರದಿಂದ ಜಿ ಎಸ್ ಯೋಗೇಶ್ವರಪ್ಪ, ನವಿಲೆಹಾಳ್ ಕ್ಷೇತ್ರದಿಂದ ಆ, ಉಷಾ, ಹಾಗೆ ಕಗತೂರು ಕ್ಷೇತ್ರ ಕುಪೇಂದ್ರಪ್ಪ, ಚನ್ನಗಿರಿ ಕ್ಷೇತ್ರ ಮಂಜಪ್ಪ ಆಯ್ಕೆಯಾಗಿದ್ದಾರೆಂದು ಮಂಜುಳಾರವರು ತಿಳಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಜ್ಜಪ್ಪ ಅವರು ಚುನಾಯಿತರಾಗಿದ್ದಾರೆ. ಕಗತೂರು ಕ್ಷೇತ್ರದಿಂದ ಕುಬೇಂದ್ರಪ್ಪ ಆರ್ ಅವರು ಎಪ್ಪತ್ತು ಮತಗಳನ್ನು ಪಡೆದಿದ್ದಾರೆ. ತಿಪ್ಪೇಶಪ್ಪ ಅವರು ನಲವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಇದರಲ್ಲಿ ಕುಬೇಂದ್ರಪ್ಪ ಆರ್ ಅವರು ಆ, ಚುನಾಯಿತರಾಗಿದ್ದಾರೆ. ಉಷಾ ಎನ್ ಎಂ ನವಿರಾಳ ಕ್ಷೇತ್ರದಿಂದ ಮೂವತ್ತೇಳು ಮತಗಳು, ಪುಷ್ಪ ಎಸ್ ಎನ್ ಹದಿನಾರು ಮತಗಳು. ಇದರಲ್ಲಿ ಉಷಾ ಎನ್ ಎಂ ಅವರು ಆ, ಚುನಾಯಿತರಾಗಿದ್ದಾರೆ. ಹೊದಿಗೆರೆ ಕ್ಷೇತ್ರ ಎಂ ಎಸ್ ಅಜ್ಜಪ್ಪ ಇವರು ಮೂವತ್ನಾಲ್ಕು ಮತಗಳು, ಸಂತೋಷ್ ಡಿ ಎಸ್ ಇವರು ಇಪ್ಪತ್ತೆಂಟು ಮತಗಳು. ಇದರಲ್ಲಿ ಎಂ ಎಸ್ ಅಜ್ಜಪ್ಪ ಇವರು ಚುನಾಯಿತರಾಗಿದ್ದಾರೆ. ಕೋಗ್ಲೂರು ಕ್ಷೇತ್ರ ಅಂಬಿಕಾ ಕೆ ಎಸ್ ಇವರು ಎಪ್ಪತ್ತೈದು ಮತಗಳು, ಶಿವಕುಮಾರ್ ಎಸ್ ಬಿ ನೂರ ಹದಿನಾರು ಮತಗಳು. ಇದರಲ್ಲಿ ಶಿವಕುಮಾರ್ ಎಸ್ ಬಿ ಚುನಾಯಿತರಾಗಿದ್ದಾರೆ. ವಡ್ನಾಳ್ ಕ್ಷೇತ್ರ ಎಸ್ ಬಿ ಜಯಪ್ಪ ಅವರು ಮೂವತ್ಮೂರು ಮತಗಳು, ಜಿ ಎಸ್ ಯೋಗೀಶ್ವರಪ್ಪ ಅವರು ಐವತ್ಮೂರು ಮತಗಳು. ಜಿ ಎಸ್ ಯೋಗೀಶ್ವರಪ್ಪ ಅವರು ಐವತ್ಮೂರು ಮತಗಳು ಪಡೆದಿರೋದ್ರಿಂದ ಅವರು ಚುನಾಯಿತರಾಗಿದ್ದಾರೆ. ಇಲ್ಲಿಗೆ ನಿಮ್ದೆಲ್ಲ ಕಮಿಟಿ ಈಗ ಆಡಳಿತ ಮಂಡಳಿ ರಚನೆ ಆಗಿದೆ. ಹದಿನಾಲ್ಕು ಕ್ಷೇತ್ರಗಳಿಂದ ಆಯ್ಕೆ ಆಗಿದ್ದಾರೆ. ಇನ್ನು ಮುಂದೆ ಪದಾಧಿಕಾರಿಗಳ ಚುನಾವಣೆ ಡೇಟ್ ಅನ್ನು ನಾನು ನಿಗದಿ ಮಾಡಿ ಕೊಡ್ತೀನಿ. ಹಾ? ಎಲ್ರಿಗೂ thanks. Cooperation ಮಾಡಿದ್ರಿ, ನನಗೆ ಯಾವುದೇ ತೊಂದರೆ ಇಲ್ದಂಗೆ ಎಲ್ಲಾನು ಚೆನ್ನಾಗಿ ನಡೆಸ್ಕೊಟ್ರಿ. ಎಲ್ರಿಗೂ ಧನ್ಯವಾದಗಳು. ಹಾ? ಸರ್ಟಿಫಿಕೇಟ್ ಅಧ್ಯಕ್ಷ ಚುನಾವಣೆ ನಿಮ್ದೆಲ್ಲ ಈಗ ಏನು ಆಯ್ಕೆ ಆಗಿದ್ದೀರಲ್ಲ, ಅವ್ರದ್ದೆಲ್ಲ ಒಂದು ಪಾಸ್ಪೋರ್ಟ್ ಕೊಡಿ, ಸ್ಕ್ಯಾನ್ ಮಾಡಿಸಿ ಸರ್ಟಿಫಿಕೇಟ್ಗಳನ್ನ ಇವತ್ತು ಕೊಟ್ಬಿಡ್ರಿ. ತಿಪ್ಪೇಸ್ವಾಮಿ ಅವ್ರಿಗೆ. Thanks ಎಲ್ರಿಗೂ ಮತ್ತೊಮ್ಮೆ.